ಬನ್ನಿ, ಇದ್ರದ್ದು ಇವತ್ತು ಫ್ರೈ ರೆಡಿ ಆಗಬೇಕು ನಮಗೆ. ಇದು ಒಲೆ ನಮ್ಮದು ಸ್ಟೌವಲ್ಲಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ sinchanakodi. ನಾನು ಅವತ್ತೊಂದು ವ್ಲಾಗ್ ಹಾಕಿದ್ದೆ ಅಂತ ಹೇಳಿದ್ರೆ ನನ್ನ ಚಿಕ್ಕಪ್ಪನ ಮಗಳಿದ್ದು ನವವಧುವರರ ಆಗಮನ ಅಂತ. ಅದಕ್ಕೆ 25K views ಬಂದಿದೆ. ಹಾಗೆ ಅವ್ರನ್ನ ಇವತ್ತು ನಾವು ಔತಣಕೂಟಕ್ಕೆ ಕರೆಯುವುದು. ನಾವು ಅದಕ್ಕೆ ಸಮ್ಮನ ಅಂತ ಹೇಳ್ತೇವೆ, ಕನ್ನಡದಲ್ಲಿ ಔತಣಕೂಟ. ಹಾಗೆ ಗಮ್ಮತ್ತಿದೆ ನಮ್ಮ ಮನೇಲಿ, ತುಂಬ ಅಡಿಗೆ ಎಲ್ಲ ಆಗ್ಬೇಕಲ್ಲ ಹಾಗೆ. ಮತ್ತೆ ಇನ್ನೊಂದು ವಿಶೇಷ ಎಂತ ಅಂತ ಹೇಳಿದ್ರೆ ಇದು ನಮ್ದು ಒಲೆ. ಇವಾಗ ಇದು ನಮ್ದು ಇದು ಕೊಟ್ಟಿಗೆ. ಕೊಟ್ಟಿಗೆ ಅಂದ್ರೆ ಏನಾದ್ರೂ ಅಡಿಗೆ ಎಲ್ಲ ಆಗ್ಬೇಕಂದ್ರೆ ಇಲ್ಲೇ ಮಾಡುದು. ಇಲ್ಲಿ ಏನಾದ್ರೂ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎರಡು ಇಟ್ಟಿಗೆ ಹಾಕುದು, ಕಲ್ಲು ಹಾಕುದು, ಕಲ್ಲು ಹಾಕುದ ಸಿಂಧು, ಆ ಕಡೆ ಒಂದು ಕಲ್ಲು ಹಾಕುದು, ಆ ಕಡೆ ಈ ಕಡೆ ಇಟ್ಟಿಗೆ ಹಾಕುದು, ಮತ್ತೆ ಸೌದೆ ಇಟ್ಟು ಅಡಿಗೆ ಮಾಡುದು.
ಆ ಕಡೆ ಈ ಕಡೆ ಕಲ್ಲು ಹಾಕುದು, ಈ ಕಡೆ ಇಟ್ಟಿಗೆ.
ಅಲ್ಲ, ಕಲ್ಲು ಅದು.
ಕಲ್ಲೇ ಎಲ್ಲ ಸೈಡ್ ಹಾಕುದು.
ಎಲ್ಲ ಕಲ್ಲಾದ್ರೆ ಹಾಕ್ಬೋದು, ಇಟ್ಟಿಗೆ ಏನಾದ್ರೂ ಹಾಕ್ಬೋದು, ಅದು ಅವ್ರ ಇಷ್ಟ. ಹಾಗೆ ಇದು ನೋಡಿ, ಇದು ಒಂದು ಒಲೆ. ಎಂತ ಅಂತ ಹೇಳಿದ್ರೆ ನಮ್ಮ ಮನೇಲಿ ಒಲೆ ಎರಡು ಆ ಕಡೆ ಈ ಕಡೆ ಸ್ಟವ್.
ಅದ್ರಲ್ಲಿ ಎಂತ ತೋರ್ಸಿಗ?
ಹೌದು, ಬ್ಯಾಕ್ ಕ್ಯಾಮರಾ ಹಾಕಿ ತೋರಿಸ್ತೇನೆ ಆಯ್ತಾ. ಇದು ಒಲೆ ನಮ್ದು. ಸ್ಟವ್ ಅಲ್ಲಿ ಎಲ್ಲ ಅಡಿಗೆ ಮಾಡುದಿಲ್ಲ ನಾವು ಅಷ್ಟೊಂದು, ಸ್ಟವ್ ಅಲ್ಲಿ ಕಡಿಮೆ ಮಾಡುದು ಅಡಿಗೆ. ಮತ್ತೆ ಒಲೆಯಲ್ಲಿ ಅಡಿಗೆ ಮಾಡಿದ್ರೆ ಒಲೆನೇ ನಮ್ಮಲ್ಲಿ ಜಾಸ್ತಿ ಯೂಸ್ ಮಾಡೋದು. ಸಾಂಬಾರಿಗೆಲ್ಲ ಬೇಕು ಅಂತಿದ್ರೆ ಸ್ಟವ್ ಯೂಸ್ ಮಾಡ್ತೇವೆ ಅಷ್ಟೇ. ಇದು ಒಂದು ಎಕ್ಸ್ಟ್ರಾ ನಾವು ತಕೊಂಡು ಬಂದಿರ್ತೇವೆ, ಚಿಕ್ಕಮ್ಮನಲ್ಲಿ ಇದೆ. ಹಾಗೆ ಇದರಲ್ಲಿ ಯಾವ್ದು ಹಿಡ್ದು ಗಂಜಿ ಹಿಡ್ದ ಇದರಲ್ಲಿ ಊಟ ಇಟ್ಬಿಟ್ರೆ ಆಯ್ತು. ಅದಲ್ಲದೆ ಬಾಯ್ಲ್ ರೈಸ್ ಅಲ್ವಾ, ಬಾಯ್ಲ್ ರೈಸ್ ಬೇಯಲಿಕ್ಕೆ ನಾವೀಗ 9 ಗಂಟೆ ಹಾಕಿದ್ರೆ 11, 11:30ಗೆ ಬೇಯ್ತದೆ. ಹಾಗೆ ಬನ್ನಿ ಈಗ ನಾವು ಅದರದೆಲ್ಲ ವಿಡಿಯೋ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೋಡಿ ತುಂಬಾ ಜನ ಕೇಳಿದ್ರು ಎಂತ ಅಂತ ಹೇಳಿದ್ರೆ ಇದು ಎಂತ ಅಂತ ಹೇಳಿದ್ರೆ ರಬ್ಬರ್ ಟ್ಯಾಪಿಂಗ್ ಇದೆಯಲ್ಲ, ಹಂಗೆ ವಿಡಿಯೋ ಬೇಕಾದ್ರೆ ಉದ್ದ ಮಾಡಿಯಾ. ಗೈಸ್ ಬನ್ನಿ, ಇವಾಗ ನಾವು ಅಪ್ಪ ಮತ್ತೆ ತಮ್ಮ ರಬ್ಬರ್ ಟ್ಯಾಪಿಂಗ್ ಮಾಡ್ತಿದ್ದಾರೆ. ತುಂಬಾ ಜನ ಕೇಳಿದ್ರು ರಬ್ಬರ್ ಟ್ಯಾಪಿಂಗ್ ಹೇಗೆ ಮಾಡ್ತಾರೆ, ರಬ್ಬರ್ ಗಿಡವನ್ನ ಹೇಗೆ ನೋಡ್ಕೊಳ್ತಾರೆ, ಅದರಿಂದ ಏನ್ ಯೂಸ್ ಇದೆ ಅಂತ ಹೇಳಿ. ಬನ್ನಿ ಇವಾಗ ನಾನು ನಿಮಗೆ ಡೈರೆಕ್ಟ್ ಆಗಿ ತೋರಿಸ್ತೇನೆ ರಬ್ಬರ್ ಟ್ಯಾಪಿಂಗ್ ಹೇಗೆ ಮಾಡ್ತಾರೆ ಅಂತ. ಬನ್ನಿ ಹೋಗುವ. ಮನೆಗೆ ನೆಂಟರು ಬರ್ತಾರಲ್ಲ, ಹಾಗೆ ರಬ್ಬರ್ ಟ್ಯಾಪಿಂಗ್ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ರಬ್ಬರ್ ಟ್ಯಾಪಿಂಗ್ ಹೇಗೆ ಮಾಡ್ತಾರೆ ಅದೆಲ್ಲ ಹೇಳ್ತೇನೆ. ಇದ್ರ ನೆಕ್ಸ್ಟ್ ಹಾ.
ಮೂಜಿ ಕೆಜಿ. ಕೊಡೆ ಇದು.
ಮೂಜಿ ಕೆಜಿ ಇಂಜ ಮಸ್ತ್ ಬರ್ಪುಣೆ ಎಂಚ?
ಜಾಸ್ತಿ ಬರೋದು 2, 4, 6. 2 ಕೆಜಿ ಯಾರು ಅದ?
2 ಕೆಜಿ ಯಾವ? 2 ಕೆಜಿ ಯಾವ ಅದು ಯಾವ ಮಸ್ತ್ ಉಂಡತ ಏತುಂಡು ಎಂಕಲ ಟೋಟಲ್ ಮೂಜಿ ಆಜಿ ಒಂಜಿ 15 ಜನ ಇಪ್ಪ.
15 ಜನ ಉಳ್ಳಾರಾ?
ಹಾ.
ಬೇರೆ ಅಂತ.
ಯಾರಂದ ಮೂಜಿ ಕೆಜಿ ಕೊರ್ಲೆ ಅಂಚ.
ಇದು ಕೂಡ ಕಾಂದಾಯಿ.
ಅವು ಬೊಡ್ಚಿ ಬೊಡ್ಚಿ.
ಡಿಸ್ಕೋ ಕೆಂಪದ.
ಅವು ಎಂಕರ ವಿಡಿಯೋಗೆ ತೋಚ್ಪಲೆಗೆ. ಇದು ಡಿಸ್ಕೋ ಮೀನು. ಹಾ, ನೆಕ್ಸ್ಟ್ ನಾನಂಜಿ.
ಕಾಂದಾಯಿ ಕುಂತಿ ಕಾಂದಾಯಿ.
ಇದಕ್ಕೆ ಕುಂತಿ ಕಾಂಡ ಅಂತೇಳಿ ಹೆಸರು.
ಬಂಗುಡೆ, ಒಳ್ಳೆ ಬಂಗುಡೆ.
ಇದು ಬಂಗುಡೆ, ದೊಡ್ಡ ಬಂಗುಡೆ.
ಚಿಕ್ಕ ಬಂಗುಡೆ ಉಂಟು.
ಇದು ಸಣ್ಣ ಬಂಗುಡೆ.
ಮತ್ತೆ ಬಟ್ಟಿ.
ಇದು ನಮ್ ಬೂತಾಯಿ.
ಬೂತಾಯಿ.
ಹಾಗೆ.
ಬೂತಾಯಿ.
ಹಾ.
ಯಾವ?
ಹಾ, ಯಾವ ಆತ್ ಆತ್ ಪ್ಯಾಕ್ ಮಾಡ್ತಾರೆ. ಎಷ್ಟು ಬನ್ನಿ, ಇವಾಗ ಎಷ್ಟು ಮೀನು ತಗೊಂಡಿದ್ದೇನೆ ಅಂತ ತೋರಿಸ್ತೇನೆ. 1, 2, 3, 4, 5, 6, 7, ನೆಕ್ಸ್ಟ್ 8, 9. 1 ಕೆಜಿಗೆ 3 ಸಿಕ್ತಿತ್ತು. ಹಾಗೆ 3 ಅಂದರೆ ಎಷ್ಟು ದೊಡ್ಡದಿದೆ, 150 ರೂಪಾಯಿ ಅಂತೆ. ಟೋಟಲ್ ನಾನು 460 ರೂಪಾಯಿದು 3 ಕೆಜಿ ತಗೊಂಡಿದ್ದೇನೆ. ತುಂಬ ಇದೆ, ಸಿಕ್ಕಿದೆ ಅಲ್ವಾ? ನಿಮ್ಮ ಕಡೆ ಈ ಮೀನಿಗೆ ಏನಂತ ಹೇಳ್ತಾರೆ ಅಂತ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬನ್ನಿ, ಇದ್ರದ್ದು ಇವತ್ತು ಫ್ರೈ ರೆಡಿ ಆಗಬೇಕು ನಮಗೆ. ಮೀನು ಫ್ರೈ, ಇವಾಗ ಮೀನು ಫ್ರೈ ರೆಡಿ ಆಗಿದೆ.
ಪ್ಲೀಸ್.
ಎಂತಕ್ಕೆ? ಚೆನ್ನಾಗಿ.
ಹೌದಾ, ಆಯ್ತಾ ಬಿಟ್ಟು. ಕಬಡ್ಡಿ ಪೂರ ಒಪ್ಪಿಚಂಕಲ್ಲ.
ಇಲ್ಲಿ ನಮ್ಮ ಅವ್ವ ಕೂತಿದ್ದಾರೆ. ಫಸ್ಟಿಗೆ ಬಾಳೆ ಎಲೆ ಹಾಕುದು. ಎಸ್, ಇವಾಗ ಫಸ್ಟಿಗೆ ಟೇಸ್ಟ್ ಮಾಡುವ. ಫಸ್ಟಿಗೆ ಇದು ಕೋರಿ ರೊಟ್ಟಿ. ಚೆನ್ನಾಗಿದೆ. ಮತ್ತು ಚಿಕನ್ ಸಾರು ಜೊತೆಗೆ. ಅದಾದಮೇಲೆ ಚಿಕನ್ ಚಿಲ್ಲಿ. ಚೆನ್ನಾಗಿದೆ ಚಿಕನ್ ಚಿಲ್ಲಿ. ಅದಾದಮೇಲೆ ನನ್ನ ಫೇವ್ರೇಟ್ ಫಿಶ್ ಫ್ರೈ. ಮತ್ತು ಇನ್ನೊಂದಿದೆ ಚಿಕನ್ ಸುಕ್ಕ. ಈಗ ಸದ್ಯಕ್ಕೆಲ್ಲ ತಿಂದರೆ ಆಗಲಿಕ್ಕಿಲ್ಲ ಅಂತೇಳಿ ಸ್ವಲ್ಪ ತಿನ್ನೋದು. ವಾ, ಸೂಪರ್. ನಾವಿವತ್ತು ಚಿಕ್ಕಪ್ಪನಲ್ಲಿಗೆ ಬಂದಿದ್ದೇವೆ. ಇದು ಚಿಕ್ಕಮ್ಮ, ಇದು ತಂಗಿ. ಈಗ ನಾನು ಮತ್ತೆ ತಂಗಿ ಇಲ್ಲಿಗೆ ಬಂದದ್ದು. ಇದು ಅಜ್ಜಿ. ಇವತ್ತು ರಸಾಯನ, ಹಾಗೆ ರಸಾಯನಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಬ್ಯಾಕ್ ಕ್ಯಾಮರಾ ತೋರಿಸು ಮಾರಾಯ್ತಿ.
ಬ್ಯಾಕ್ ಕ್ಯಾಮರಾ ಅಲ್ವಾ?
ಏತ್ ಕೊಡ್ತಿ ಬರಂದು.
ಇದು ತೆಂಗಿನಕಾಯಿ ಹಾಲು. ತೆಂಗಿನಕಾಯಿ ಹಾಲಿಗೆ ಬಾಳೆಹಣ್ಣು ಮತ್ತೆ ಬೆಲ್ಲವನ್ನು ಮಿಕ್ಸ್ ಮಾಡಿ ಹಾಕುದು, ಸ್ವೀಟ್ ಆಗ್ತದೆ. ಹಾಗಾದ್ರೆ ರಸಾಯನ.
ಬೋಬೆ ಕಡಪುಂಡ.
ಅಲ್ಲಿ ತೂಪಲ್ ಒಂದು ವಿಡಿಯೋ ಮಾಲ್ತನ ತುಕ್ಕ ಕಟ್ಬಿಡ್ನ ಕುಲೊಂದು ಮಾಂತರಿಗ್ಲ ಶೇರ್ ಮಲ್ತ ತೂಲೆ ತೂಲೆ ಎಂದು ತೂಪುನಗ್ಲ ತೂಪೆರು, ತೂವನ್ನಗ್ಲ ಇಪ್ಪೆರು.
ಯಾವ?
ಆದ್ರೆ ಎಂಕಲ್ ರೆಡಿ ಪತನ್ ಬರ್ತಲ್ಲ. ಎಂಕಲಲ್ಲಿ ಏನು ನೋಡ್ತೀಯ ತಿಂತಾನೆ ಎಲ್ಲ ಅಪ್ಪಲ್ಲ ಪೊಕ್ಕಡಿ ವೇಸ್ಟ್ ಆಯ್ತಂತ. ಯಾವ ಚಿಕ್ಕಿ?
ಏನು?
ಯಾವ?
ಸಾಕು.
ಸಾಕು.
ಹ್ಞೂ, ಸಾಕು.
ನಂಗೆ ನಾ ತಿಂಬುದರ್ಸ ತೋರ್ಸೋಗು ಈಗ.
ನಿಮ್ಮ ವಾಯ್ಸ್ ಬಂದಿದೆ ರೀತಿ.
ಪರವಾಗಿಲ್ಲ, ವಾಯ್ಸ್ ಬಂದ್ರು ಪರವಾಗಿಲ್ಲ.